ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವುದು ಶೋಷಿತ ಸಮುದಾಯಗಳ ಓಟಿನಿಂದ. ಕಾಂಗ್ರೆಸ್ಗೆ ಓಟ್ ಹಾಕಿ ಕಾಂಗ್ರೆಸ್ಗೆ ಅಧಿಕಾರಕ್ಕೆ ತಂದು ಕಾಂಗ್ರೆಸ್ನವರ ಮಂತ್ರಿಗಳನ್ನು ಮಾಡಿ, ಕಾಂಗ್ರೆಸ್ನವರ ಎಂ ಎಲ್ ಎಗಳನ್ನು ಮಾಡಿ, ಕಾಂಗ್ರೆಸ್ನವರನ್ನ ಇನ್ನೇನನ್ನು ಮಾಡಿ, ಇವತ್ತು ಅವ್ರ ಹತ್ರನೇ ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ವರದಿ ಬಿಡುಗಡೆ ಮಾಡಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತಂದೇಳಿ ಭಿಕ್ಷೆ ಬೇಡಿ ಅವ್ರ ಮನೆಯಿಂದ ತಿರುಗಾಡೋ ಸ್ಥಿತಿ ಈ ಸಮುದಾಯಕ್ಕೆ ಬಂದಿದೆ ಅಂತಂದ್ರೆ ಬೇಜಾರಾಗ್ತದೆ ನಮಗೆ. ಅಂದ್ರೆ ನಮಗೇನು ಮಾನ ಮರ್ಯಾದೆ ಗೌರವಗಳು ಈ ಸಮುದಾಯಗಳಿಗೆ ಏನಿಲ್ವಾ? ಈ ಋಣವನ್ನ ತೀರಿಸುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡಬೇಕು. ಆ ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋ ಅಧಿಕಾರವು ಕೂಡ ಇವತ್ತು ಹಿಂದುಳಿದ ಸರ್ಕಾರ ಸಮುದಾಯಗಳಿಗೆ ಇಲ್ಲ ಅನ್ನೋ ರೀತಿಯಲ್ಲಿ ಕೆಲವು ಮೇಲ್ಜಾತಿಯ ಲೀಡರ್ಗಳು ಗುಟ್ರು ಹಾಕ್ತಾ ಇದಾರೆ, ಬೆದರಿಕೆಗಳನ್ನು ಹಾಕ್ತಾ ಇದಾರೆ. ಈ ಗುಟ್ರು ಬೆದರಿಕೆಗಳು ಹಾಕ್ತಾ ಇದ್ರು ನಮ್ಮ ಸರ್ಕಾರ ನಮ್ಮ ಪರವಾಗಿರುವಂತ ಮಂತ್ರಿಗಳು ಮುಖ್ಯಮಂತ್ರಿಗಳು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಏನದಕ್ಕೆ ಏನ್ ತೋರಿಸ್ತದೆ ಇದು? ಯಾಕಿದು ಆಗ್ತಾ ಇದೆ? ನಮ್ಮ ಸಮುದಾಯ, ಅಹಿಂದ ಮುಖ್ಯಮಂತ್ರಿಗಳು, ಅಹಿಂದ ಸರ್ಕಾರ, ಹಿಂದುಳಿದವರ ಸರ್ಕಾರ, ನಮ್ಮ ಮಂತ್ರಿಗಳು ಅಂತ ಹೇಳಿ ನಾವು ಕೂಡ ಅವ್ರ ವಿರುದ್ಧ ಏನು ಮಾತಾಡೋಕಾಗದೆ ಸುಮ್ಮನೆ ಕೂತಿದೀವಿ. ಎಷ್ಟು ದಿನ ಅಂತ ಕೂತ್ಕೊಳ್ಳೋದು? ಯಾರು ವಿರೋಧ ಮಾಡ್ತಾ ಇರೋದು? ನೈಂಟಿ ಪರ್ಸೆಂಟ್ ಸಮುದಾಯಗಳು ಇಲ್ಲಿ ಕೂತಿದೀವಿ, ನಾವು ವಿರೋಧ ಮಾಡ್ತಾ ಇದೀವಾ? ನೈಂಟಿ ಪರ್ಸೆಂಟ್ ಸಮುದಾಯಗಳ ತೆರಿಗೆ ದುಡ್ಡಿಂದ ಈ ಸಮೀಕ್ಷೆ ಮಾಡಿಲ್ವಾ? ಯಾರೋ ಒಂದಾದ್ರು ಸಮುದಾಯದವರು ವಿರೋಧ ಮಾಡ್ತಾ ಇದಾರಲ್ಲ, ಅವ್ರ ತೆರಿಗೆ ದುಡ್ಡಿಂದ ಏನಾದ್ರು ಸಮೀಕ್ಷೆ ಮಾಡಿದಾರಾ? ನಮ್ಮದೇ ಸರ್ಕಾರ, ನಾವೇ ಓಟ್ ಹಾಕಿದ್ದು. ಇಲ್ಲಿ ಕೂತಿರೋರಲ್ಲಿ ನೈಂಟಿ ಪರ್ಸೆಂಟ್ ಕಾಂಗ್ರೆಸ್ಸಿನ ಸದಸ್ಯರು ಮತ್ತು ಕಾಂಗ್ರೆಸ್ಸಿನ ಹಿತೈಷಿಗಳಿದ್ದಾರೆ. ಯಾರು ಇಲ್ಲಿ ಕೂಡ ಈ ಸರ್ಕಾರದ ವಿರೋಧಿಗಳಿಲ್ಲ.
ಬಂಧುಗಳೇ, ಈ ವಿಡಿಯೋದಲ್ಲಿ ಅನಂತ ನಾಯಕ್ ಅವರು ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದ್ರಲ್ಲ, ಸರ್ಕಾರದ ವಿರುದ್ಧ ರೋಷಾವೇಶದ ಮಾತುಗಳನ್ನ ಆಡಿದ್ದಾರೆ. ಸರ್ಕಾರ ಜಾತಿ ಗಣತಿ ವರದಿಯನ್ನು ಅಂಗೀಕರಿಸಬೇಕು, ಅಂಗೀಕರಿಸಿಲ್ಲ ಅಂತಂದ್ರೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನು ಪ್ರಾರಂಭ ಆಗಿದ್ದಂತಹ ಪ್ರಕ್ರಿಯೆ ಕಳೆದ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯನವರು ಮಹತ್ಕಾಂಕ್ಷೆಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ವರದಿಯನ್ನ ಮಾಡಬೇಕು ಅಂತೇಳಿ ಕಾಂತರಾಜ್ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ರು. ಆವಾಗ ಇವರು ಬಿಡುಗಡೆ ಮಾಡಲಿಲ್ಲ, ಈಗ ಮಾಡಬೇಕು ಅಂತೇಳಿ ಶೋಷಿತ ವರ್ಗಗಳ ಒಕ್ಕೂಟ, ಶೋಷಿತ ವರ್ಗಗಳ ಹಿಂದುಳಿದ ವರ್ಗ ಒಕ್ಕೂಟ ಅಂತ ಮಾಡಿಕೊಂಡು ಇವಾಗ ಸಭೆಗಳನ್ನ ಮಾಡಿ ಈಗ ಸರ್ಕಾರವನ್ನ ಒತ್ತಾಯ ಮಾಡಿರುವಂತಹ ವಿಡಿಯೋ ಅದು. ಅವರು ಹೇಳ್ತಾರೆ, ಇದು ಹಿಂದುಳಿದ ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಮಾಡ್ತಾ ಇರುವಂತಹ ಅನ್ಯಾಯ. ಇಲ್ಲಿ ಸೇರಿರುವಂತವರು ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿರುವಂತವರೇ, ಕಾಂಗ್ರೆಸ್ ಶೋಷಿತ ವರ್ಗಗಳಿಂದಲೇ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿರುವುದು ಅಂತ ಹೇಳ್ತಾ ಇದ್ದಾರೆ. ಇದು ಸತ್ಯ ಕೂಡ. ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಕುರುಬ ಸಮುದಾಯವೂ ಹೌದು, ಹಿಂದುಳಿದ ಅಹಿಂದ ವರ್ಗಗಳು ಹೌದು. ಇವರು ಹೇಳ್ತಾ ಇರುವುದು ಸತ್ಯ. ಇಲ್ಲಿ ವಿಫಲ ಆಗಿದ್ದೆಲ್ಲಿ? ಇಲ್ಲಿ ರೋಷಾವೇಶದಿಂದ ಮಾತನಾಡುವಂತ ನಾವು, ಸಮಾವೇಶಗಳನ್ನ ಮಾಡುವಂತ ನಾವು, ಇದೇ ಲೋಕಸಭೆಯ ಚುನಾವಣೆಯ ಸಮಯದಲ್ಲಿ ಚಿತ್ರದುರ್ಗದಲ್ಲಿ ಶೋಷಿತ ವರ್ಗಗಳ, ಶೋಷಿತ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಚಿತ್ರದುರ್ಗದಲ್ಲಿ ಬೃಹತ್ ಸಮಾವೇಶ ಆಗುತ್ತೆ. ಅಲ್ಲಿ ಮಾನ್ಯ ಸಿದ್ದರಾಮಯ್ಯನವ್ರನ್ನ ಆಹ್ವಾನ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಆಹ್ವಾನ ಮಾಡ್ತಾರೆ, ವೇದಿಕೆ ಕಲ್ಪಿಸ್ತಾರೆ. ಅಲ್ಲಿ ಇದು ಜಾತಿ ಗಣತಿಯ ವರದಿಯ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅಷ್ಟೆಲ್ಲ ಮಾಡಿ ಆದರೂ ಸಹ ಇಲ್ಲಿ ಸೈಲೆಂಟ್ ಆಗಿ ಏನು ಸಿದ್ ಡಿ ಕೆ ಶಿವಕುಮಾರ್ ಅವರು ಅದನ್ನ ವಿರೋಧ ವ್ಯಕ್ತಪಡಿಸಿದ್ರಲ್ಲ, ಅವರ ಮಠ ಮಠಗಳ ಕಾರ್ಯಕ್ರಮಗಳಲ್ಲಿ, ಅವರ ಸಂಘದ ಕಾರ್ಯಕ್ರಮದಲ್ಲಿ ನಾವು ವಿರೋಧ ವ್ಯಕ್ತಪಡಿಸ್ತೀವಿ ಅಂತೇಳಿ ಸೈನ್ ಮಾಡಿದ್ರಲ್ಲ, ಅಂತಿಮವಾಗಿ ರೋಷಾವೇಶದಿಂದ ಕೂಗಾಡಿ ಸಮಾವೇಶಗಳನ್ನ ಮಾಡಿ, ಜಾಗೃತಿಗಳನ್ನ ಮಾಡಿ, ಪ್ರೆಸ್ ಮೀಟ್ಗಳನ್ನ ಮಾಡಿ ಎಲ್ಲ ಮಾಡಿದ್ಮೇಲೂ ಫೇಲ್ ಆಗಿದ್ದೆಲ್ಲಿ? ಫೇಲ್ ಆಗಿದ್ಯಾರು? ಇಲ್ಲಿ ಫೇಲ್ ಆಗಿದ್ಯಾರು? ಎಂಬತ್ತು ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಗಳು ಒಂದು ಜಾತಿ ಗಣತಿ ವರದಿಯನ್ನು ಅಕ್ಸೆಪ್ಟ್ ಮಾಡಿಸ್ಕ ಮಾಡಿಸಕ್ ಆಗಿಲ್ಲ ಅಂತಂದ್ರೆ ಫೇಲ್ ಆಗಿದ್ದು ಅಹಿಂದ ವರ್ಗಗಳು ತಾನೇ. ಇದರ ನಾಯಕತ್ವನ ತೆಗೆದುಕೊಂಡಿದ್ದೀವಿ, ನಾವು ಸಂಘಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ದಂಥವ್ರು ಇವತ್ತೇನು ಉತ್ತರ ಕೊಡ್ತಾರೆ? ಅದರ ಬಗ್ಗೆನೂ ಮಾತನಾಡ್ಬೇಕಲ್ಲ. ಅವರೇ ಹೇಳ್ತಾರೆ ತೊಂಬತ್ತು ಪರ್ಸೆಂಟ್ ಇಲ್ಲಿ ಸೇರಿರುವಂತ ತೊಂಬತ್ತೆರಡು ತೊಂಬತ್ತು ಪರ್ಸೆಂಟ್ನವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಯಾವಾಗಲೂ ಸಹ ಏನು ಸಿದ್ದರಾಮಯ್ಯನವರ ಸುತ್ತಲೂ ಸುತ್ತುವಂಥವ್ರು, ಸಿದ್ದರಾಮಯ್ಯನವರ ಅವ್ರ ಜೊತೆನಲ್ಲೇ ಇರುವಂತವರು, ಅವ್ರ ಕೈನಲ್ಲಿ ಒಂದು ಕೆಲಸ ಮಾಡಿಸ್ಕೊಳಕ್ ಆಗಿಲ್ಲ, ಅದು ಸಮಾಜ ಅಹಿಂದ ವರ್ಗಗಳಿಗೆ ಸಿಗ್ಬೇಕಾದಂತ ನ್ಯಾಯವನ್ನ ಒದಗಿಸ್ಕೊಳಕ್ ಆಗ್ಲಿಲ್ಲ ಅಂತಂದ್ರೆ ವೈಫಲ್ಯ ಯಾರ್ದು? ಅನಂತ್ ನಾಯಕ್ ಅವರೇ, ಯಾರ್ದು? ಇದೇ ಚಿತ್ರದುರ್ಗದ ಸಮಾವೇಶ, ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಚಿತ್ರದುರ್ಗದಲ್ಲಿ ಬೃಹತ್ ಸಮಾವೇಶ ಆಗುತ್ತೆ. ಪಕ್ಕದ ಜಿಲ್ಲೆ ದಾವಣಗೆರೆಯಲ್ಲಿ ಒಬ್ಬ ಅಹಿಂದ ವರ್ಗದಿಂದ ಪ್ರತಿನಿಧಿಸುವಂತ ಜಿ ಬಿ ವಿನಯ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡೋದಿಲ್ಲ. ಆ ವೇದಿಕೆಯ ಮೇಲೆ ಆಗ್ರಹ ವ್ಯಕ್ತಪಡಿಸಬೇಕಾಗಿತ್ತು. ಎಲ್ಲರೂ ಇದ್ರು, ಕೆಪಿಸಿಸಿ ಅಧ್ಯಕ್ಷರಿದ್ರು, ಮುಖ್ಯಮಂತ್ರಿಗಳಿದ್ರು, ಈಗ ಮುಖ್ಯಮಂತ್ರಿಗಳಿದ್ರು, ಎಲ್ಲರೂ ಇದ್ರಲ್ಲ. ಆವತ್ತು ತುಮಕೂರಿನ ನಿಕೇತ್ ರಾಜ್ ಅವರು ವೇದಿಕೆ ಮೇಲೆ ಇದ್ರು, ಜಿ ಬಿ ವಿನಯ್ ಕುಮಾರ್ ಅವರು ವೇದಿಕೆ ಕೆಳಗಡೆ ಇದ್ರು. ಅವರಿಗೆ ಹೇಳ್ಬೇಕಾಗಿತ್ತು, ತುಮಕೂರಿನಿಂದ ನಿಕೇತ್ ರಾಜ್ ಮೌರ್ಯರವರಿಗೆ ಟಿಕೆಟ್ ಕೊಡಬೇಕು, ದಾವಣಗೆರೆ ಜಿ ಬಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಆವತ್ತು ವೇದಿಕೆಯ ಮೇಲೆ ಆಗ್ರಹ ವ್ಯಕ್ತಪಡಿಸಿದ್ರೆ, ಅದೇ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅಹಿಂದ ವರ್ಗಗಳಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಆವತ್ತು ನೀವು ಆಗ್ರಹ ವ್ಯಕ್ತಪಡಿಸಿ ಅವತ್ತು ಒತ್ತಾಯ ಮಾಡಿದ್ರೆ ಅವತ್ತು ಆ ವೇದಿಕೆಗೆ ಒಂದು ಶಕ್ತಿ ಬರ್ತಿತ್ತು. ಮಾಡ್ಲಿಲ್ಲ, ಮಾಡ್ಲಿಲ್ಲ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲಿಲ್ಲ. ಆದರೂ ಸಹ ಧೈರ್ಯ ಮಾಡಿ ನಿಕೇತ್ ರಾಜ್ ಮೌರ್ಯ ಅವರು ಹಿಂದೆ ಸರ್ಕೊಂಡ್ರು. ಜಿ ಬಿ ವಿನಯ್ ಕುಮಾರ್ ಅವರು ಸ್ವಾಭಿಮಾನದಿಂದ ಇಲ್ಲಿ ಸ್ವಾಭಿಮಾನದಿಂದ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರು. ಇದೇ ಶೋಷಿತ ಮತ್ತು ಹಿಂದುಳಿದ ವರ್ಗದ ಒಕ್ಕೂಟದವರು ಪ್ರಬಲವಾಗಿ ವಿನಯ್ ಕುಮಾರ್ ಅವರ ಜೊತೆಲಿ ನಿಲ್ಲಬೇಕಾಗಿತ್ತು. ಒಬ್ಬ ಶೋಷಿತ ವರ್ಗಗಳಿಂದ ಬಂದಂತ ಒಬ್ಬ ವ್ಯಕ್ತಿ, ಒಬ್ಬ ಶಿಕ್ಷಣ ತಜ್ಞ, ಒಬ್ಬ ಪ್ರಜ್ಞಾವಂತ ಇವತ್ತು ಚುನಾವಣೆಯಲ್ಲಿ ನಿಂತಿದ್ದಾನೆ ಅಂತಂದಾಗ ಅವರ ಪರವಾಗಿ ನಿಲ್ಲಬೇಕಾಗಿತ್ತು, ಪ್ರಚಾರ ಮಾಡಬೇಕಾಗಿತ್ತು. ಅವತ್ತು ಪ್ರಚಾರ ಮಾಡಿದ್ರೆ ಬಹುಶಃ ಹಿಂದುಳಿದ ವರ್ಗ, ಅಹಿಂದ ವರ್ಗಗಳ ಪರವಾಗಿ ನಾವು ಪ್ರಚಾರ ಮಾಡಿದ್ರೆ ವಿನಯ್ ಕುಮಾರ್ ಅವರು ಗೆಲ್ತಿದ್ರು.
ಸ್ವಾಭಿಮಾನಿ ವಿನಯ್ ಕುಮಾರ್ ಅವರು ಗೆಲ್ತಿದ್ರು. ಇಲ್ಲಿ ವಿನಯ್ ಕುಮಾರ್ ಅವರ ಹೆಸರು ಮೇಲೆ ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಕರ್ನಾಟಕದ ಇತಿಹಾಸದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮೂವತ್ತು ಜನ ಕ್ಯಾಂಡಿಡೇಟ್ಗಳು ಸ್ಪರ್ಧೆ ಮಾಡಿರುವುದು ದಾವಣಗೆರೆನಲ್ಲೇ ಇರಬೇಕು. ಅದು ವಿನಯ್ ಕುಮಾರ್ ಅನ್ನೋ ಹೆಸರು ವಿ ಅನ್ನೋ ಅಕ್ಷರ ಕೊನೆಗೆ ಹೋಗುತ್ತೆ ಅಂತೇಳಿ ಯಾರ್ಯಾರನ್ನ ನಾಮಿನೇಷನ್ ಮಾಡಿಸಿದ್ರು. ಕ್ರಮ ಸಂಖ್ಯೆ ಇಪ್ಪತ್ತೆಂಟು ಬರೋ ತರ ಮಾಡಿ ಎರಡು ಬ್ಯಾಲೆಟ್ ಪೇಪರ್ ಮಾಡೋ ತರ ಮಾಡಿದ್ರು. ಈ ರಾಜಕೀಯ ತಂತ್ರಗಳು ಗೊತ್ತಿಲ್ಲದಂತಹ ವಿನಯ್ ಕುಮಾರ್ ಅವರು ಆಗ ತಾನೇ ರಾಜಕೀಯಕ್ಕೆ ಬಂದಿರುವಂತವರಿಗೆ ಇದು ಅರ್ಥ ಆಗ್ಲಿಲ್ಲ. ಅದನ್ನ ತಿಳಿಸಿ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಹೇಳ್ಬೇಕಾಗಿದ್ದಂಥವ್ರು ಅನಂತ ನಾಯಕ್ ಅವರು ಏನು ಪ್ರತಿನಿಧಿಸುತ್ತಿರುವಂತಹ ಶೋಷಿತ ಹಿಂದುಳಿದ ವರ್ಗದ ಒಕ್ಕೂಟದವರಾಗಿರ್ಬೇಕಾಗಿತ್ತು. ಬೆಳೆಸಬೇಕು ಸರ್. ಸಿದ್ದರಾಮಯ್ಯನವರು ಇವತ್ತು ಜಾತಿ ಗಣತಿ ವರದಿಯನ್ನು ಹತ್ತು ವರ್ಷ ಹಳೇದಾಗೋಯ್ತು ಅಂತೇಳಿ ಹೈಕಮಾಂಡ್ ಹೇಳ್ತು ಅಂತೇಳಿ ಅದನ್ನ ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಮರು ಸರ್ವೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಂತಂದಾಗ ಅಲ್ಲಿ ಗೆದ್ದಿದ್ಯಾರು, ಸೋತಿದ್ಯಾರು? ಹಾಗಾದ್ರೆ ಸಮಾವೇಶಗಳನ್ನ ಮಾಡಿ, ಸಭೆಗಳನ್ನ ಮಾಡಿ, ನಾವೂ ಸಹ ಅಹಿಂದ ಚೇತನದ ಹೆಸರಿನಲ್ಲಿ ಸಾಕಷ್ಟು ಸಭೆಗಳನ್ನ ಮಾಡಿ ಜನಮತದ ಮೂಲಕ ಸರ್ಕಾರವನ್ನ ಒತ್ತಾಯಿಸಿದ್ದೀವಿ, ಸಿದ್ದರಾಮಯ್ಯನವ್ರಿಗೂ ಒತ್ತಾಯಿಸಿದ್ದೀವಿ. ಇಷ್ಟೆಲ್ಲ ಮಾಡಿದ್ವಲ್ಲ, ನಮ್ಮ ಕೆಲಸವೂ ಸಹ ವ್ಯರ್ಥ ಆಯ್ತಲ್ಲ. ಹಾಗಾದ್ರೆ ನಾವು ಯಾವ ರೀತಿ ಸಂಘಟನೆ ಮಾಡ್ತಾ ಇದ್ದೀವಿ? ಉಗುಳದೆ ಸಂಘಟನೆನಾ ನಾವು ಬೆಳೆಸ್ತಾ ಇದ್ದೀವಾ? ಎಂಬತ್ತು ಪರ್ಸೆಂಟ್ ಇರುವಂತ ಶೋಷಿತ ವರ್ಗಗಳು ಏನು ಅಹಿಂದ ವರ್ಗಗಳಿಗೆ ಎಷ್ಟು ಟಿಕೆಟ್ಗಳನ್ನ ಕೊಟ್ಟಿದ್ದಾರೆ, ಎಷ್ಟು ಜನ ಸಂಸದರಾಗಿದ್ದಾರೆ, ಎಷ್ಟು ಜನ ಎಂ ಎಲ್ ಎಗಳಾಗಿದ್ದಾರೆ, ಮೀಸಲಾತಿಯನ್ನು ಹೊರತುಪಡಿಸಿ ಮಾತಾಡೋದು ಬಹಳ ಸುಲಭ ಅನಂತ್ ನಾಯಕ್ ಅವರೇ. ಸಂಘಟನೆಗಳು ಮಾಡ್ತಾ ಇದ್ದಾಗ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ತಗೊಂಡು ಹೋಗ್ಬೇಕಾಗಿರೋದು ಸಂಘಟನೆ. ಮಾತಾಡೋದು ಬಹಳ ಸುಲಭ, ಎಲ್ಲರಿಗೂ ಗೊತ್ತು. ಓ ಇವ್ರು ತಾನೇ ಬಿಡಿ, ಮುಖ್ಯಮಂತ್ರಿಗಳ ಸುತ್ತಮುತ್ತಲು ಇರ್ತಾರೆ, ಇವ್ರು ಏನ್ ಮಾಡ್ತಾರೆ, ಅವರು ಪ್ರೆಸ್ ಮೀಟ್ ಮಾಡ್ತಾರೆ, ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಸಭೆ ಮಾಡ್ತಾರೆ, ಅಷ್ಟೇ ತಾನೇ. ಇದು ಬೇರೆಯವರ ಮನಸ್ಸಿನಲ್ಲಿ ಕೂತು ಬಿಟ್ಟಿದೆ ಅನಂತ ನಾಯಕ್ ಅವರೇ. ಸಂಘಟನೆ ಅಂತಂದ್ರೆ ರಾಜ್ಯಾದ್ಯಂತ ಒಂದು ಶಕ್ತಿಯಾಗಿ ರೂಪಿಸೋದು. ಇವತ್ತು ಜಿ ಬಿ ವಿನಯ್ ಕುಮಾರ್ ಅವರು ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಆದಂತಹ ಒಂದು ಪಾಠವನ್ನ ಕಲಿತು ಇವತ್ತು ಏನು ಅವರು ತನ್ನದೇ ರೀತಿಯಲ್ಲಿ ಒಂದು ರೂಪುರೇಷೆಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಸೈಲೆಂಟ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅವಂತವರಿಗೆ, ನಿಕೇತ್ ರಾಜ್ ಅಂತವರಿಗೆ, ಯಾರ್ಯಾರು ಹಿಂದುಳಿದ ವರ್ಗದವರು, ಯಾರ್ಯಾರು ಅಹಿಂದ ವರ್ಗದವರು ಇವತ್ತು ರಾಜಕೀಯಕ್ಕೆ ಎಂಟ್ರಿ ಆಗ್ತೀನಿ ಅಂತ ಹೇಳ್ತಾರಲ್ಲ, ಅವ್ರೆಲ್ಲರಿಗೂ ಸಹ ಸಪೋರ್ಟ್ ಮಾಡ್ಬೇಕ್ರಿ. ಅಟ್ಲೀಸ್ಟ್ ಇಷ್ಟು ದಿವಸ ಆಗೋಯ್ತು, ಜಾತಿ ಗಣತಿ ವರದಿ ಕಸದ ಬುಟ್ಟಿಗೆ ಸೇರ್ತು, ಮುಗೀತು, ಗೆದ್ದವ್ರು ಯಾರು ಸೋತವ್ರು ಯಾರು ಅಂತ ಜಗತ್ತಿಗೆ ಗೊತ್ತಿದೆ. ಮುಂದೆ ಆದರೂ ಸಹ ಈ ವರ್ಗಗಳನ್ನ ಪ್ರತಿನಿಧಿಸುವಂತಹ ಯುವ ನಾಯಕರಿಗೆ, ಯುವಕರಿಗೆ ಪ್ರೋತ್ಸಾಹ ಕೊಟ್ಟು ಅವರ ಜೊತೆ ನಿಲ್ಲಬೇಕು.
ಅದು ಬಿಟ್ಟು ನಾವೇನೋ ಮಾಡ್ತೀವಿ, ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ನಾವು ಮನವಿಗಳನ್ನ ಕೊಡ್ತೀವಿ, ನಾವೆಲ್ಲವನ್ನು ಮಾಡ್ತೀವಿ ಅಂತಂದ್ರೆ ಯಾವುದು ಕೆಲಸಕ್ಕೆ ಬರಲಿಲ್ಲ. ಇದು ಜೀವಂತ ಸಾಕ್ಷಿ. ಈ ಶತಮಾನದ ಈ ಶತಮಾನದ ದೊಡ್ಡ ವೈಫಲ್ಯ ಅಂತಂದ್ರೆ ಇದೇನೆ. ಈ ಶತಮಾನದ ಅಹಿಂದ ವರ್ಗಗಳ ದೊಡ್ಡ ವೈಫಲ್ಯ ಅಂದ್ರೆ ಇದೇನೆ. ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರುವಂತವರು ನೀವು ಜಾತಿ ಗಣತಿ ವರದಿಯನ್ನ ಅಲ್ಲಿ ಅನುಷ್ಠಾನಗೊಳಿಸಿ ಕ್ಯಾಬಿನೆಟ್ಗೆ ಬಂದು ಕ್ಯಾಬಿನೆಟ್ ಅಲ್ಲಿ ಪಿ ಡಿ ಎಫ್ ಇದನ್ನೆಲ್ಲ ಪಿ ಡಿ ಎಫ್ ಬಹಿರಂಗ ಆಗಿ ಯಾವ್ಯಾವ ಜಾತಿ ಎಷ್ಟೆಷ್ಟಿದೆ ಅಂತ ಗೊತ್ತಾದ ಮೇಲೂ ಸಹ ಅದನ್ನ ಅಧಿಕೃತ ಮುದ್ರೆ ಒತ್ತಿಸ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಶತಮಾನದ ವೈಫಲ್ಯ ಅಂದ್ರೆ ಇದೇನೆ. ನಾವು ಮಾತನಾಡ್ಲೇಬೇಕು ರೀ, ಈ ಅಹಿಂದ ವರ್ಗಗಳು ಮಾತನಾಡ್ಲೇಬೇಕು. ಯಾಕಂದ್ರೆ ನಾವು ಸಹ ಹೋರಾಟ ಮಾಡಿದ್ದೀವಿ, ನಾವು ಸಹ ನಂಬಿಕೆ ಇಟ್ಟಿದ್ದೀವಿ. ಎರಡು ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಮೂರು ವರ್ಷಗಳ ಕಾಲ ಟೈಮ್ ಇತ್ತು ಅವತ್ತು. ಅವತ್ತು ಜಾತಿ ಗಣತಿ ಪೂರ್ತಿ ಆಗಿತ್ತು, ಅವತ್ತು ಬಿಡುಗಡೆ ಮಾಡಬಹುದಾಗಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಏನು ಅಧಿಕಾರಕ್ಕೆ ಬಂದಾಗ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅಧಿಕ ಏನೋ ವರದಿಯನ್ನು ಅಂಗೀಕರಿಸ್ತಾರೆ, ಬೈ ಎಲೆಕ್ಷನ್ ಆದ್ಮೇಲೆ ಮಾಡ್ತೀವಿ ಅಂತ ಹೇಳ್ತಾರೆ. ಕೊನೆಗೆ ಹತ್ತು ವರ್ಷಗಳ ಏನು ನೆಪ ಒಡ್ಡಿ ಹೈಕಮಾಂಡ್ ಹೇಳ್ತು ಅಂತ ಮಾಡ್ತಾನೆ ಅಂತಂದ್ರೆ ಅನಂತ್ ನಾಯಕ್ ಅವರೇ, ನಿಮ್ಮ ಆಕ್ರೋಶದ ಮಾತುಗಳು ನಮಗೆ ಅರ್ಥ ಆಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ ಈ ತರ ಆಗಬಾರದು. ಬೆಳೀತಾ ಇರುವಂತಹ ಯುವ ನಾಯಕರನ್ನ ಬೆಳೆಸುವಂತಹ ಕೆಲಸ ಆಗಬೇಕು. ಅದು ಯಾವುದೇ ಜಾತಿ ಆಗಿರಲಿ, ಹಿಂದುಳಿದ ವರ್ಗದ ಅಹಿಂದ ವರ್ಗದ ಯುವಕರನ್ನ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅವರಗಳ ಜೊತೆ ನಿಂತ್ಕೊಂಡು ಅವ್ರಿಗೆ ಟಿಕೆಟ್ ಕೊಡಿಸುವಂಥದ್ದು, ಅವರನ್ನ ಗೆಲ್ಲಿಸುವಂಥದ್ದು. ಏನು ವಿಧಾನಸಭೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಅಹಿಂದ ವರ್ಗದ ಯುವ ಅಹಿಂದ ವರ್ಗದ ಶಾಸಕರಿರ್ಬೋದು, ಇಪ್ಪತ್ತೆಂಟರಲ್ಲೂ ಸಹ ಅಹಿಂದ ವರ್ಗದ ಸಂಸದರಿರ್ಬೋದು. ಈ ರೀತಿಯಾಗಿ ಬಹಳ ಗುರಿಯನ್ನಿಟ್ಕೊಂಡು ಹೋದಾಗ ಮಾತ್ರ ನಮ್ಮ ಗುರಿ ತಲುಪುತ್ತೆ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನಷ್ಟೇ ವಿಶ್ಲೇಷಣೆ ಮಾಡುತ್ತೆ. ಆಗ್ತಾ ಇರುವಂತಹ ತಪ್ಪುಗಳನ್ನ ತೋರಿಸುವಂತ ಕೆಲಸ ಮಾಡ್ತಾ ಇದೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.